ಇವನ್ ದೆನ್ ಆಟ ಆಡಬೇಕಾದವನೇ ನಮ್ದೆಲ್ಲ ಏನಿದ್ರು ಕೋಚು ಗೊತ್ತಾಯ್ತಲ್ಲ ಕೋಚಿಂಗು ನೆಟ್ಸ್ ಅಲ್ಲಿ ಹಿಂಗಾಕ್ರೆ ಹಂಗ್ ಹಂಗಾಕ್ರೆ ಹಿಂಗಾಡು ಅಂತ ಹೇಳಬಹುದೇ ಹೊರತು ನಾಟ್ ಡೈರೆಕ್ಟ್ ದಟ್ ಯು ಡೂ ಇಟ್ ಟು ಪ್ಲೇ ಇಟ್ ಇನ್ ದಿಸ್ ಫ್ಯಾಷನ್ ಅಂತ ಇಷ್ಟೆಲ್ಲಾ ರೆಡಿ ಮಾಡಿ ಕಳಿಸಿದ್ರೆ ಅಮರ ಕುತ್ತಾ ಶೇರ್ ಕರ್ಣಕ್ಕೆ ಒಕ್ಕರ್ ಪಾಯ್ಕಾಣ್ಯಕ್ಕೂ ಬೈಟ್ ಜಾತೆ ಅಂತ ಆಗ್ಬಿಟ್ಟಿದ್ರು ಏನ್ ಮಾಡ್ತೀರಿ ನೀವು ಕಾಗ್ನೈಸಬಲ್ ಅಫೆನ್ಸ್ ಇದೆ ಕ್ರೈಮ್ ಮೀಟಿಂಗ್ಸ್ ಇದೆ ಮೂರ್ ಕ್ರೈಮ್ ಮೀಟಿಂಗ್ ಆಗಿದೆ ಆಫ್ಟರ್ ದಿ ಬೇಲ್ ರಿಜೆಕ್ಷನ್ ಒಂದ್ ಅಕ್ಷರ ನಿಮ್ಮ ಕೇಸ್ ಡೈರಿ ಒಳಗಡೆಗೆ ಎಫರ್ಟ್ಸ್ ಮಾಡಿದೀವಿ ಅಂತ ಇಲ್ಲ ಹಿಡಿಯೋದಕ್ಕೆ ಪೊಲೀಸ್ ಕೊಟ್ಟಿದೀವಿ ಹೊಸ ಹೊಸ ಕಾರ್ ಕೊಡ್ಸಿದ್ದಾರೆ ಅದ ಎರಟಿಗ ಬೊಂಡ ತಿನ್ನಕ್ಕೆ ತಗೊಂಡೋಗ್ತಾರ ಕಾರ್ ತಗೊಂಡು ಚೀತಾ ಕೊಡಿಸಿದ್ದಾರೆ ಎಲ್ಲ ಇದೆ ಹಿಡೀರಪ್ಪ ಅಂತ ಕೇಳಿದ್ರೆ ರೈಟ್ ನಿಮ್ಗೆ ಹಿಡಿಯೋ ಅಲ್ಲಿ ಹಿಟ್ ಎ ರೈಟ್ ಎವರಿ ಇನ್ವೆಸ್ಟಿಗೇಷನ್ ಇನ್ಫ್ಯಾಕ್ಟ್ ಅದನ್ನೇ ಇನ್ನೊಂದು ಕೇಸಲ್ಲಿ ಬರೆದಿದ್ದೀನಿ ದೇರ್ ಇಸ್ ನೋ ಕಂಪಲ್ಷನ್ ದಟ್ ಅನ್ is ಇಸ್ ಟು ಬಿ ಅರೆಸ್ಟೆಡ್ ಯು ಫಾಲೋ ಮೀ ದರ್ ಇಸ್ ನೋ ಕಂಪಲ್ಷನ್ ಇನ್ವೆಸ್ಟಿಗೇಷನ್ ಆಫೀಸರು ಫಾರ್ಟಿ ಫಾರ್ಟಿ ಒನ್ ಅಲ್ಲಿ ಹಿ can ಟೇಕ್ ಎ ಸ್ಟ್ಯಾಂಡ್ ದಟ್ ದಿಸ್ ಇಸ್ ಎ ಕೇಸ್ ವೇರ್ ಐ ಡೋಂಟ್ ರಿಕ್ವೈರ್ ಮೈ ಅದರ್ ಡಾಕ್ಯುಮೆಂಟ್ಸ್ ಚಾರ್ಜ್ ಶೀಟ್ ಅಲ್ಲಿ ಬರೀಬೇಕು ಕಾಲಮ್ ಅಲ್ಲಿ ಆರೋಪಿ ಎಲ್ಲಿದ್ದಾನೆ ಅಂತ ಈಗ ಅದಕ್ಕೆ ಆರೋಪಿಯನ್ನು ಈ ಪ್ರಕರಣದಲ್ಲಿ ಬಂಧಿಸುವ ಅವಶ್ಯಕತೆ ಕಂಡು ಬಂದಿಲ್ಲ ಆದ ಕಾರಣದಿಂದ ಘನನ್ಯಾಯಾಲಯದವರು ಅವರ ಆ ಹಾಜರಾತಿಯನ್ನು ಸಮನ್ಸ್ ನೀಡುವುದರ ಮುಖಾಂತರ ಪಡೆದುಕೊಳ್ಳಬಹುದು ಅಂತ ಬರ್ದಾಕ್ಬೇಕು ಎಲ್ಲಿ ತೋರಿಸಿ ಒಂದ್ ಸಿಂಗಲ್ ಸೋಲ್ನ ಅಂತ ತಾಕತ್ ತಗೊಂಡ್ ಬರೆಯೋಣ್ಣ ಹ್ಮ್ ಹ್ಮ್ ಆತರ ಬರೀಬಹುದು ಅಂತಲೇ ಗೊತ್ತಿಲ್ಲ ಅವ್ರಿಗೆ ಅದಕ್ಕೆ ಇವೆಲ್ಲ ಎಫೆಕ್ಟ್ ಲಾಸ್ಟ್ ದಿನ ಏನ್ ಮಾಡ್ತಾನೆ ಅಂತಂದ್ರೆ ಮೂರು ಕಾನ್ಸ್ಟೇಬಲ್ ಕೊಟ್ಬಿಡ್ತಾನೆ ಯಾರ್ಯಾರಿದ್ರು ಡ್ಯೂಟಿ ನೋಡೋ ರೋಲ್ ಅಲ್ಲಿ ಅಂತ ಅವ್ರನ್ನ ಕೊಟ್ಬಿಟ್ಟು ನಾನು ಇಂಥ ದಿನ ಇಂಥ ಕಡೆ ಹೋದೆ ಇಂಥ ದಿನ ಇಂಥ ಕಡೆ ಹೋದೆ ಅಂತ ದಿನ ಅಂತ ಹುಡ್ಕಕ್ ಹೋದೆ ಅವ್ರು ಸಿಗ್ಲಿಲ್ಲ ಪರಾರಿ ಎಂದು ನಮೂದಿಸಿ ದೋಷಾರೋಪಣೆ ಪಟ್ಟಿ ಸಲ್ಲಿಸಲಾಗಿದೆ ಅದು ಯೂನಿಯನ್ ಮಾಡಲ್ಲ ಹೆಡ್ ಕಾನ್ಸ್ಟೇಬಲ್ ಎ ಎಸ್ ಐ ಎ ಅವ್ನ್ ಮಾಡಿದಕ್ಕೆ ಅವ್ನ ಜೀಪಲ್ಲಿ ಕೂತ್ಕೊಂಡು ಡ್ರೀನಿಂಗ್ ಹಾಕ್ಬಿಟ್ಟು ಫೈಲ್ ಬಿಸಿ ಹಾಕ್ಬಿಟ್ರೆ ಮುಗ್ದೋಯ್ತು ಈ ಚಾರ್ಜ್ ಶೀಟ್ ಇಟ್ಕೊಂಡು ನಮ್ಮನ್ನು ಮಕ್ಕಿ ಕಾಮಕಿ ಹೊಡಿತಾ ಇರ್ತಾರೆ ಏನ್ ಮಾಡ್ಬೇಕು ಅವಾಗ ನಾನು ನೋಡಿದ್ರೆ ಇಲ್ವಾ ಟೂ ಟ್ವೆಂಟಿ ನೈನ್ ಎ ಬೇಲಬಲ್ ಅಫೆನ್ಸ್ ಅದಕ್ಕೆ ಬೇಲ್ ರಿಜೆಕ್ಟ್ ಮಾಡಿದ್ದಾರೆ ಸೆಷನ್ಸ್ ಕೋರ್ಟ್ನವರು ಬೇಲ್ ರಿಜೆಕ್ಟ್ ಮಾಡೋಣ ಅಂದ ಅರ್ಥ ಏನು ದಟ್ಸ್ ದಿ ರೀಸನ್ ವೈ ವಿ ಆರ್ ಸೋ ಮಚ್ ಆಫ್ ಪ್ರಶ್ನೆ ಇಸ್ತಿ ಅರ್ಥ ಓದು ತಿಳ್ಕೊಂಡು ಏನಾರು ನೋಡಿ ಏನಾರು ಮಾಡಿ ಹೇಳೋಕೆ ಪುರ್ಸೋತ್ತೇ ಇಲ್ಲ ಯಾರಿಗೂ ಬರ್ಕೊಮ್ಮ ಆಡ್ಸಿ कौन लर्नडि फोर प्रेयर ब्रीफ दंप्लें नानय नोच ಅದನ್ ಹೆಂಗ್ ಓದಬೇಕು ನೀವೇ ತಿಳ್ಕೊಳ್ಳಿ ಹಾ ಆಯ್ತಾ ಆಮೇಲೆ ಅವ್ರ ತಂದೆ ಹೆಸರು ಚೆನ್ನಾಗಿದೆ ಒನ್ ಸನ್ ಅಂತ ಡಬ್ಲ್ಯೂ ಎನ್ ಎಸ್ ಒ ಎನ್ ಸನ್ ಆಯ್ತಾ ಒನ್ ಸನ್ ಲಾಡ್ ಎ ಕಂಪ್ಲೇಂಟ್ ವಿತ್ ಸಂಜಯ್ ನಗರ್ ಪೊಲೀಸ್ ಇನ್ ಕ್ರೈಮ್ ನಂಬರ್ ಟೂ ಏಟಿ ಸೆವೆನ್ ಆಫ್ ಟ್ವೆಂಟಿ ಟ್ವೆಂಟಿ ಟೂ ಡೇಟೆಡ್ ಲೆವೆನ್ ಟ್ವೆಲ್ ಟ್ವೆಂಟಿ ಟ್ವೆಂಟಿ ಟು ಫಾರ್ ದಿ ಫಲಯಿಂಗ್ ಅಫೆನ್ಸಸ್ ಪೇಜ್ ನಂಬರ್ ಸೆವೆನ್ ಪೆನ್ಸಿಲ್ ಮಾರ್ಕ್ ನೆಕ್ಸ್ಟ್ ಪರ ಪೊಲೀಸ್ ಆಫ್ಟರ್ ದಿ ಜಿಸ್ಟ್ ಆಫ್ ದಿ ಕಂಪ್ಲೇಂಟ್ ಅವರ್ಮೆಂಟ್ ರಿವೀಲ್ ದಟ್ इन रेस्पेक्ट इन रेस्पेक्ट कंपनी आटोमेटिव प्राइवेट लिमिटेड In the access bank account to the extent of seven crores twenty lakhs eighty-four thousand five hundred and eight, and in Karnataka Bank, to the extent of two crores forty-one lakhs, ninety-five thousand six hundred and eighty-one. The present petitioner is one of the directors of the said company, and he had no, she had no, she had no uh, uh, financial powers in the incident, and she was in fact a student. First, next, but after registering the case, Kama police are investigating the matter, attempt made by the petitioner to obtain an order of uh, grant of bail is turned down by the learned district judge by order rated 27 January 2023 in CMIS number 363 bar 2023. Thereafter, petitioner is before this court. Next uh, reiterating the grounds i in the petition, comma. see MT Nanaya learned Senior counsel, vehemently contended that the Co-accused persons have already been enlarged on bail and the present petitioner had no role whatsoever in the alleged fraud, uh, alleged fraud and misappropriation and sought for grant of anticipatory bail. First all per control and HGP opposes the bail grounds. First all peruse the material on record meticulously. On such perusal of the material on record, comma, a director who has the power of uh, subscribing the signature and operating with the finance of the company has been granted the bail by the trial court, first stop. Accused number five has also been granted the bail first. for a present petitioner. Insofar as the present petitioner is concerned, comma she had no power to uh, subscribe her signature to the financials, uh, financial documents of the complainant uh, company, and therefore, comma therefore, comma, she is in a better footing than the persons who have been already granted bail. Uh, however, the learned HCGP points out that the amount of rupees seven crore so and so from the access Bank has been. Diverted to the account of the petitioner. First, during the investigation, comma, investigation officer has already freezed the freezed the said account. And therefore, comma, no misappropriation per se has taken place. First taking note of these aspects of the matter and taking uh, these aspects of the matter and also taking note of the fact that the petitioner is not available for the investigation agency. Comma, up here directing the invest, uh, petitioner to join the ಇನ್ವೆಸ್ಟಿಗೇಷನ್ ಏಜೆನ್ಸಿ ಇನ್ವೆಸ್ಟಿಗೇಷನ್ ವುಡ್ ಮೀಟ್ ದಿ ಎಂಡ್ಸ್ ಆಫ್ ಜಸ್ಟಿಸ್ ಅಕಾರ್ಡಿಂಗ್ಲಿ ಫಾಲಿಂಗ್ ಆರ್ಡರ್ ಪೆಕ್ಷನ್ ಅಲೋಡು ಅದನ್ನೇ ಮಾಡ್ಕೊಳ್ಳಿ ಮೂರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಕಸ್ಟೋಡಿಯಲ್ ಇನ್ವೆಸ್ಟಿಗೇಷನ್ ಟಿಲ್ ಸಿಕ್ಸ್ ಪಿ ಎಂ ಅಲ್ಲಿ ಬರೀರಿ ಟೇಕಿಂಗ್ ಟು ಕಸ್ಟಡಿಸೋ ಅಂಡ್ ಸೊ ಪೆಟಿಷನರ್ ಕೋಪರೇಟ್ ವಿತ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇನ್ ಫರ್ನಿಷಿಂಗ್ ದಿ ಸಿಗ್ನೇಚರ್ ಆಮೇಲೆ ದ ಹ್ಯಾಂಡ್ ರೈಟಿಂಗ್ ಅಂಡ್ ಆಲ್ಸೋ ದಿ ಪಾಸ್ವರ್ಡ್ ಇಫನಿಂಗ್ ಆಫ್ ಹರ್ ಬ್ಯಾಂಕ್ ಅಕೌಂಟ್ ಇನ್ಕ್ಲೂಡಿಂಗ್ ಇನ್ಕ್ಲೂಲ್ ಶಲ್ ಕೋಪರೇಟ್ ವಿತ್ ದ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇನ್ಕ್ಲೂಡಿಂಗ್ ಫರ್ನಿಷಿಂಗ್ ದಿ ಫರ್ನಿಶಿಂಗ್ ದಿ ಸ್ಪೆಷ್ಮನ್ ಸಿಗ್ನೇಚರ್ ಹ್ಯಾಂಡ್ ರೈಟಿಂಗ್ ಅಂಡ್ ದಿ ಪಾಸ್ವರ್ಡ್ ಇಫನಿ ಫಾರ್ ದಿ ಅಕೌಂಟ್ ಮೈಂಟೈನ್ ಬೈ ಹರ್ ಇನ್ ಹರ್ ಬ್ಯಾಂಕ್ ಎಲ್ಲ ಮಾಡ್ತಾರೆ ಅಂತ ಬರ್ದಿದೀವಲ್ಲ ನಾವ್ಯಾಕೆ ಅದನ್ನ ರಿಸ್ಟ್ರಿಕ್ಟ್ ಮಾಡ್ಬಿಟ್ರೆ ಇಷ್ಟೇ ಇರೋದು ಅಂತಾಗುತ್ತೆ ಇದು ಏನ್ ಬೇಕಾಗುತ್ತೆ ಅಂದ್ರೆ ಪಾಸ್ವರ್ಡ್ ಒಂದು ಹೇಳೋ ತನಕ ಅದೇನಾಗಿತ್ತೆ ಕೇಳುವಾಗ ಮೇಲ್ ಐ ಡಿ ಗೆ ಬರುತ್ತದು ಒನ್ ಟೈಮ್ ಓ ಟಿ ಪಿ अदन को सी काही इन्वेस्टिगेशन आफीसर कपन इ सो शिअस्ट कॉपरेट वाटा बरको म सेम